ನಾವು ಪೆಟ್ರೋಲ್ ಹಾಕ್ಸೋ ಈ ನೂರು ರೂಪಾಯಲ್ಲಿ ನಿಜವಾದ ಪೆಟ್ರೋಲ್ ಬೆಲೆ ಎಷ್ಟು? ಉಳಿದ ಹಣ ಎಲ್ಲಿಗೆ ಹೋಗ್ತಾ ಇದೆ? ಅದು ಯಾರ ಕೈ ಸೇರ್ತಿದೆ? ಹೀಗಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿತು. ನೀವು ಕೊಡುವ ಈ ನೂರು ರೂಪಾಯಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ರೂಪಾಯಿ ಮಾತ್ರ ನಿಜವಾದ ಫ್ಯೂಲ್ ಬೆಲೆ. ಅಂತಾರಾಷ್ಟ್ರೀಯ ಆಯಿಲ್ ಬೆಲೆ ಇಳಿದಾಗ ಸರ್ಕಾರ ಪೆಟ್ರೋಲ್ ಬೆಲೆ ಇಳಿಸ್ತಾ? ಬಹುಶಃ ಇಲ್ಲ. ಇಲ್ಲಿ ಪೆಟ್ರೋಲ್ ಬೆಲೆಯ ಇನ್ನೊಂದು ದೊಡ್ಡ ಪರಿಣಾಮ ಇದೆ, ಅದೇ ಇನ್ಫ್ಲೇಷನ್. ಅದಕ್ಕೆ ಹೇಳೋದು ಪೆಟ್ರೋಲ್ ಕಾಸ್ಟ್ಲಿ ಆದ್ರೆ ಜೀವನನೂ ಕಾಸ್ಟ್ಲಿ ಅಂತ. ಎಲ್ಲರಿಗೂ ನಮಸ್ಕಾರ, ಸ್ಟೋರಿ ಬೋರ್ಡ್ದು ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದು ನೀವು ಬೆಂಗಳೂರಿನ ಯಾವುದೇ ಪೆಟ್ರೋಲ್ ಬಂಕ್ಗೆ ಹೋದ್ರೂ ಆ ಬೋರ್ಡ್ ಮೇಲೆ ಕಾಣಿಸೋ ದೊಡ್ಡ ದೊಡ್ಡ ಸಂಖ್ಯೆಗಳು ನಿಮ್ ಗಮನ ಸೆಳೆಯುತ್ತವೆ. ಪೆಟ್ರೋಲ್ ಬೆಲೆ ನೂರ ಒಂದು, ನೂರ ಎರಡು, ನೂರ ಮೂರು, ಡೀಸೆಲ್ ಬೆಲೆ ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು. ಆದ್ರೆ ನೀವು ಯಾವಾಗಾದ್ರೂ ಒಂದು ಕ್ಷಣ ನಿಂತು ಯೋಚನೆ ಮಾಡಿದೀರಾ, ನಾವು ಪೆಟ್ರೋಲ್ ಹಾಕ್ಸೋ ಈ ನೂರು ರೂಪಾಯಲ್ಲಿ ನಿಜವಾದ ಪೆಟ್ರೋಲ್ ಬೆಲೆ ಎಷ್ಟು? ಉಳಿದ ಹಣ ಎಲ್ಲಿಗೆ ಹೋಗ್ತಾ ಇದೆ? ಅದು ಯಾರ ಕೈ ಸೇರ್ತಿದೆ? ಇದು ಮಾರುಕಟ್ಟೆ ಬೆಲೆಯಾ? ಸರ್ಕಾರ ನಿಗದಿ ಮಾಡ್ತಿದೆಯಾ? ಅಥವಾ ನಮಗೆ ಗೊತ್ತಿಲ್ಲದ ಯಾವುದೋ ವ್ಯವಸ್ಥೆ ಒಳಗಿನಿಂದ ನಿಯಂತ್ರಣ ಮಾಡ್ತಿದೆಯಾ? ಇನ್ನೊಂದು ಪ್ರಶ್ನೆ ಕೂಡ ಇದೆ. ಅಂತಾರಾಷ್ಟ್ರೀಯ ಆಯಿಲ್ ಬೆಲೆ ಏರಿದಾಗ ಅದೇ ವೇಗದಲ್ಲೇ ನಮ್ಮ ಆಯಿಲ್ ಬೆಲೆನೂ ಏರುತ್ತೆ. ಅದೇ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಆಯಿಲ್ ಬೆಲೆ ಇಳಿದಾಗ ಅದೇ ವೇಗದಲ್ಲಿ ಯಾಕೆ ಇಲ್ಲಿ ಆಯಿಲ್ ಬೆಲೆ ಇಳಿಯೋದಿಲ್ಲ? ಯಾಕೆ ಅದು ಕಡಿಮೆ ಆಗೋದಕ್ಕೆ ತಿಂಗಳು ತಿಂಗಳು ಹಿಡಿಯುತ್ತೆ? ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ನಿಜವಾಗಿಯೂ ಯಾರ ಕೈಯ ನಿಯಂತ್ರಣದಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಒಂದು ಕಾಲ ಇತ್ತು, ಅಂದ್ರೆ ಎರಡ್ ಸಾವಿರದ ಹತ್ತರ ಒಳಗೆ. ಆ ಸಮಯದಲ್ಲಿ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಸಂಪೂರ್ಣವಾಗಿ ಸರ್ಕಾರದ ನಿಯಂತ್ರಣದಲ್ಲಿರ್ತಿತ್ತು. ಪ್ರತಿ ಲೀಟರ್ಗೆ ಎಷ್ಟು ರೂಪಾಯಿ ಅನ್ನೋದನ್ನ ಸರ್ಕಾರವೇ ನಿಗದಿ ಮಾಡ್ತಿತ್ತು. ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ ಬೆಲೆ ಏರಿದಾಗ ಸರ್ಕಾರ ಅದನ್ನು ತನ್ನ ಮೇಲೇನೆ ಹಾಕೊಂತ ಇತ್ತು, ಜನರ ಮೇಲೆ ಹಾಕ್ತಾ ಇರ್ಲಿಲ್ಲ. ಇದನ್ನೇ ನಾವು ಸಬ್ಸಿಡಿ ಅಂತ ಕರಿತಿದ್ವಿ. ಜನರಿಗೆ ಬೆಲೆ ಕಡಿಮೆ, ಆದ್ರೆ ಸರ್ಕಾರಕ್ಕೆ ಭಾರಿ ನಷ್ಟ. ವರ್ಷಗಳ ಕಾಲ ಈ ವ್ಯವಸ್ಥೆ ಮುಂದುವರೆದಾಗ ಸರ್ಕಾರಕ್ಕೆ ವರ್ಷಕ್ಕೆ ಲಕ್ಷಾಂತರ ಕೋಟಿ ರೂಪಾಯಿ ನಷ್ಟ ಆಗ್ತಾ ಹೋಯ್ತು. ಇದು ಸಾರ್ವಜನಿಕ ಹಣ, ಶಾಲೆ, ರಸ್ತೆ, ಆಸ್ಪತ್ರೆಗೆ ಹೋಗಬೇಕಾದ ಹಣ. ಹೀಗಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿತು, ಪೆಟ್ರೋಲ್ ಬೆಲೆಯನ್ನು ಮಾರುಕಟ್ಟೆಗೆ ಬಿಡೋಣ ಅಂತ. ಅಂದ್ರೆ ಸರ್ಕಾರ ಹೇಳ್ತು, ಇನ್ಮೇಲೆ ಪೆಟ್ರೋಲ್ ಬೆಲೆ ನಾವು ನಿಗದಿ ಮಾಡಲ್ಲ, ಮಾರ್ಕೆಟ್ ಕಂಡೀಷನ್ ನೋಡಿ ನಿರ್ಧಾರ ಆಗ್ಲಿ ಅಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡೀಸೆಲ್ ಕೂಡ ಇದೇ ರೀತಿ ಡಿರೆಗ್ಯುಲೇಟ್ ಆಯ್ತು. ಈ ಸಮಯದಲ್ಲಿ ಜನ ಅನ್ಕೊಂಡ್ರು ಸರ್ಕಾರ ಕೈ ಬಿಡ್ತು ಅಂದ್ರೆ ಇನ್ಮೇಲೆ ಬೆಲೆ ಕಡಿಮೆ ಆಗ್ಬೋದು ಅಂತ. ಆದ್ರೆ ನಿಜವಾಗಿಯೂ ಈಗಾಯ್ತಾ? ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಪೆಟ್ರೋಲ್ ಕೊಡೋ ಈ ನೂರು ರೂಪಾಯಿನ ಡಿವೈಡ್ ಮಾಡಿ ನೋಡ್ಬೇಕು. ಮೊದಲನೆಯದು ಮೂಲ ಬೆಲೆ, ಅಂದ್ರೆ ಕ್ರೂಡ್ ಆಯಿಲ್ ಬೆಲೆ. ಭಾರತ ನಮ್ಮ ಅಗತ್ಯದ ಸುಮಾರು ಏಯ್ಟಿ ಪರ್ಸೆಂಟ್ ಆಯಿಲ್ ಅನ್ನು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಸೌದಿ ಅರೇಬಿಯಾ, ಇರಾನ್, ರಷ್ಯಾ ಹೀಗೆ ಹಲವಾರು ದೇಶಗಳಿಂದ. ಅಲ್ಲಿ ಆಯಿಲ್ ಬೆಲೆ ಡಾಲರ್ ಅಲ್ಲಿ ನಿಗದಿಯಾಗುತ್ತೆ. ಡಾಲರ್ ಬೆಲೆ ಏರಿದ್ರೆ ಅಥವಾ ರೂಪಾಯಿ ವ್ಯಾಲ್ಯೂ ಕಡಿಮೆ ಆದ್ರೆ ಭಾರತದಲ್ಲಿ ಆಯಿಲ್ ಬೆಲೆ ಸ್ವಾಭಾವಿಕವಾಗಿ ಏರುತ್ತೆ. ಈ ಕ್ರೂಡ್ ಆಯಿಲ್ ಭಾರತಕ್ಕೆ ಬಂದು ರಿಫೈನರಿಯಲ್ಲಿ ಪ್ರೋಸೆಸ್ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ಆಗಿ ಪೆಟ್ರೋಲ್ ಬಂಕ್ಗೆ ಬರೋವರೆಗೂ ಒಂದು ಖರ್ಚಿರುತ್ತೆ. ಈ ಎಲ್ಲವನ್ನು ಸೇರಿಸಿದಾಗ ನೀವು ಕೊಡುವ ಈ ನೂರು ರೂಪಾಯಿಯಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ರೂಪಾಯಿ ಮಾತ್ರ ನಿಜವಾದ ಫ್ಯೂಲ್ ಬೆಲೆ. ಹೌದು, ನೀವು ನೂರು ರೂಪಾಯಿ ಕೊಟ್ಟರೂ ಆಯಿಲ್ನ ಆಕ್ಚುಯಲ್ ಪ್ರೈಸ್ ಅಷ್ಟೇ. ಉಳಿದ ಹಣ ಎಲ್ಲಿಗೆ ಹೋಗುತ್ತೆ? ಒಂದು, ಪೆಟ್ರೋಲ್ ಬಂಕ್ ಮಾಲೀಕರಿಗೆ ಹೋಗುವ ಡೀಲರ್ ಕಮಿಷನ್. ಇದು ಲೀಟರಿಗೆ ಸುಮಾರು ಮೂರರಿಂದ ನಾಲ್ಕು ರೂಪಾಯಿ. ಅದಾದ ನಂತರ ಬರುತ್ತೆ ಕೇಂದ್ರ ಸರ್ಕಾರದ ಟ್ಯಾಕ್ಸ್. ಇದನ್ನ excise duty ಅಂತ ಕರೀತಾರೆ. ಸರಳವಾಗಿ ಹೇಳ್ಬೇಕಂದ್ರೆ ಪ್ರತಿ ಲೀಟರ್ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಕೇಂದ್ರ ಸರ್ಕಾರ ಒಂದು ಫಿಕ್ಸ್ಡ್ ಅಮೌಂಟ್ ಟ್ಯಾಕ್ಸ್ ಹಾಕ್ತಿದೆ. ಇದು ಇಡೀ ಭಾರತದಲ್ಲಿ ಒಂದೇ ಅಮೌಂಟ್ ಇರುತ್ತೆ. ಒಂದು ಸಮಯದಲ್ಲಿ ಇದು ಸುಮಾರು ಹದಿಮೂರು ರೂಪಾಯಿ ಇತ್ತು. ಆದ್ರೆ ಕೆಲವು ಸಮಯದಲ್ಲಿ ಇದು ಮೂವತ್ತು ರೂಪಾಯಿಗೂ ಮೀರಿದೆ. ಅಂತಾರಾಷ್ಟ್ರೀಯ ಆಯಿಲ್ ಬೆಲೆ ಇಳಿದಾಗ ಸರ್ಕಾರ ಪೆಟ್ರೋಲ್ ಬೆಲೆ ಇಳಿಸ್ತಾ? ಬಹುಶಃ ಇಲ್ಲ. ಅದರ ಬದಲು ಎಕ್ಸೈಸ್ ಡ್ಯೂಟಿನ ಹೆಚ್ಚಿಸಲಾಗುತ್ತೆ. ಪಂಪ್ನಲ್ಲಿ ಬೆಲೆ ಹಾಗೇ ಇರುತ್ತೆ, ಆದರೆ ಸರ್ಕಾರದ ಆದಾಯ ಹೆಚ್ಚಾಗುತ್ತೆ. ಜನರಿಗೆ ಇದು ಗೊತ್ತಾಗೋದಿಲ್ಲ. ಆದ್ರೆ ನೀವು ಪ್ರತಿದಿನ ಆ ಟ್ಯಾಕ್ಸ್ ಅನ್ನು ನಿಮ್ಮ ಜೇಬಿನಿಂದ ಕೊಡುತ್ತೀರಿ. ಎರಡನೇದು ರಾಜ್ಯ ಸರ್ಕಾರದ ಟ್ಯಾಕ್ಸ್. ಇದನ್ನ ವ್ಯಾಟ್ ಅಥವಾ ಸೇಲ್ಸ್ ಟ್ಯಾಕ್ಸ್ ಅಂತ ಕರೀತಾರೆ. ಕರ್ನಾಟಕದಲ್ಲಿ ಈ ಟ್ಯಾಕ್ಸ್ ಹೆಚ್ಚು. ಅದಕ್ಕೆ ಬೆಂಗಳೂರಿನಲ್ಲಿ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ದಾಟಿದೆ. ಪಕ್ಕದ ರಾಜ್ಯಕ್ಕೆ ಹೋದರೆ ಅದೇ ಪೆಟ್ರೋಲ್ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗಬಹುದು. ಅಂದರೆ ನೀವು ಯಾವ ರಾಜ್ಯದಲ್ಲಿ ಇದ್ದೀರೋ ಆ ರಾಜ್ಯದ ಪಾಲಿಸಿ ಮೇಲೆ ನಿಮ್ಮ ಫ್ಯೂಲ್ ಬೆಲೆ ನಿಂತಿದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ನೀವು ಕೊಡೋ ನೂರು ರೂಪಾಯಿಯಲ್ಲಿ ಐವತ್ತರಿಂದ ಅರವತ್ತು ರೂಪಾಯಿ ನೇರವಾಗಿ ಟ್ಯಾಕ್ಸ್ಗೆ ಹೋಗುತ್ತೆ, ಅರ್ಧಕ್ಕಿಂತ ಹೆಚ್ಚು. ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶ ಇದೆ, ಇದು ಬಹುತೇಕ ಜನರು ಗಮನಿಸೋದಿಲ್ಲ. ಪೆಟ್ರೋಲ್ ಬೆಲೆ ಅಂದ್ರೆ ಕೇವಲ ಆಯಿಲ್ ಬೆಲೆ ಅಥವಾ ಟ್ಯಾಕ್ಸ್ ಬೆಲೆ ಮಾತ್ರ ಅಲ್ಲ. ಇದರೊಳಗೆ refining cost, transport cost, storage cost, insurance cost, loss coverages cost ಇದೆ. ಕ್ರೂಡ್ ಆಯಿಲ್ ಭಾರತಕ್ಕೆ ಬಂದ ತಕ್ಷಣ ಪೆಟ್ರೋಲ್ ಆಗೋದಿಲ್ಲ. ಅದು ರಿಫೈನರಿಗೆ ಹೋಗಬೇಕು, ಅಲ್ಲಿ ಪ್ರೋಸೆಸ್ ಆಗಬೇಕು, ಕ್ವಾಲಿಟಿ ಚೆಕ್ ಆಗಬೇಕು, ನಂತರ ಪೈಪ್ಲೈನ್ಸು, ಟ್ಯಾಂಕರ್ಸ್ ಮೂಲಕ ಪೆಟ್ರೋಲ್ ಬಂಕ್ಗಳಿಗೆ ತಲುಪಿಸಬೇಕು. ಈ ಎಲ್ಲ ಹಂತಗಳಲ್ಲಿ ಖರ್ಚಾಗತ್ತೆ. ಆ ಖರ್ಚು ಪೆಟ್ರೋಲ್ ಬೆಲೆಗೆ ಸೇರುತ್ತೆ. ಇನ್ನೊಂದು ಅಂಶ ಅಂದ್ರೆ ಈ ಆಯಿಲ್ ಕಂಪ್ನಿಗಳು ತಮಗಾದ ನಷ್ಟಗಳನ್ನ ಕವರ್ ಮಾಡ್ಕೋಬೇಕು. ಎಲ್ಲ ದಿನವೂ ಪ್ರಾಫಿಟ್ ಇರೋದಿಲ್ಲ. ಕೆಲವೊಂದ್ಸರಿ ಗೌರ್ಮೆಂಟ್ದು ಪ್ರೆಷರ್ ಇರುತ್ತೆ, ಕೆಲವೊಂದ್ಸರಿ ಪ್ರೈಸ್ ಫ್ರೀಸ್ ಆಗಿರುತ್ತೆ. ಅದಕ್ಕೆ ಆಯಿಲ್ ಕಂಪನೀಸ್ಗಳು ಪ್ರೈಸ್ ಸೆಟ್ ಮಾಡ್ಕೊಳುವಾಗ ಒಂದ್ ಸ್ವಲ್ಪ ಜಾಸ್ತಿನೇ ಸೆಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಪೆಟ್ರೋಲ್ ಬೆಲೆಯ ಇನ್ನೊಂದು ದೊಡ್ಡ ಪರಿಣಾಮ ಇದೆ, ಅದೇ ಇನ್ಫ್ಲೇಷನ್, ಹಣದುಬ್ಬರ. ಪೆಟ್ರೋಲ್ ಬೆಲೆ ಏರಿದ್ರೆ ಅದು ಕೇವಲ ಪೆಟ್ರೋಲ್ಗಷ್ಟೇ ಸೀಮಿತ ಅಲ್ಲ. ಒಂದು ಟ್ರಕ್ ಬೆಂಗಳೂರಿಂದ ಮಂಗಳೂರಿಗೆ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ. ಡೀಸೆಲ್ ದುಬಾರಿ ಆದ್ರೆ ಟ್ರಕ್ ಕಾಸ್ಟ್ ಏರುತ್ತೆ, ಟ್ರಾನ್ಸ್ಪೋರ್ಟ್ ಕಾಸ್ಟು ಏರುತ್ತೆ. ಆ ಟ್ರಕ್ ತರೋ ಹಣ್ಣು, ತರಕಾರಿ, ಅಕ್ಕಿ, ಬೇಳೆ ಅದ್ರ ಬೆಲೆ ಸಹ ಏರುತ್ತೆ. ಅದೇ ರೀತಿ ಫ್ಯಾಕ್ಟ್ರಿ ರಾ ಮೆಟೀರಿಯಲ್ ಸಾಗಣೆ, construction material transport, online delivery ಎಲ್ಲವೂ ಫ್ಯೂಲ್ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿದಾಗ ಕೆಲವು ವಾರಗಳಲ್ಲಿ ಎಲ್ಲ ವಸ್ತುಗಳ ಬೆಲೆಗಳಲ್ಲಿ ಅದರ ಎಫೆಕ್ಟ್ ಕಾಣಿಸುತ್ತೆ. ಅದಕ್ಕೆ ಹೇಳೋದು, ಪೆಟ್ರೋಲ್ ಕಾಸ್ಟ್ಲಿ ಆದ್ರೆ ಜೀವನನೂ ಕಾಸ್ಟ್ಲಿ ಅಂತ. ಸಾಮಾನ್ಯವಾಗಿ ನಾವೆಲ್ಲ ಕೇಳೋ ಮಾತು, ಇದು ಮಾರ್ಕೆಟ್ ಪ್ರೈಸು, ಸರ್ಕಾರ ಏನು ಮಾಡೋಕ್ಕಾಗಲ್ಲ ಅಂತ. ಆದ್ರೆ ವಾಸ್ತವ ಏನಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಅಪ್ಡೇಟ್ ಆಗುತ್ತವೆ. ಇದನ್ನ ಕ್ಯಾಲ್ಕುಲೇಟ್ ಮಾಡೋದು ಸರ್ಕಾರಿ ಆಯಿಲ್ ಕಂಪನೀಸು. ಅವರು ಕಳೆದ ಹದಿನೈದು ದಿನಗಳ ಅಂತಾರಾಷ್ಟ್ರೀಯ ಆಯಿಲ್ ಬೆಲೆ ಮತ್ತು ರೂಪಾಯಿ ಡಾಲರ್ ರೇಟು ನೋಡಿ ಬೇಸ್ ಪ್ರೈಸ್ನ ಲೆಕ್ಕ ಹಾಕ್ತಾರೆ. ಆದರೆ ಫೈನಲ್ ಪ್ರೈಸು ಟ್ಯಾಕ್ಸ್ ಮೇಲೇನೆ ಡಿಪೆಂಡ್ ಆಗೋದು. ಕೇಂದ್ರ ಸರ್ಕಾರ ಎಕ್ಸೈಸ್ ಡ್ಯೂಟಿನ ಬದಲಾಯಿಸಬಹುದು, ರಾಜ್ಯ ಸರ್ಕಾರ ಸೇಲ್ಸ್ ಟ್ಯಾಕ್ಸ್ನ ಬದಲಾಯಿಸಬಹುದು. ಅಂದ್ರೆ ಮೂಲ ಬೆಲೆ ಮಾರ್ಕೆಟ್ನಿಂದ ಬಂದ್ರೂ ನಾವು ಕೊಡೋ ಫೈನಲ್ ಪ್ರೈಸು ಸರ್ಕಾರದ ಕೈಯಲ್ಲಿರುತ್ತೆ. ಇಂದು ಕರ್ನಾಟಕದಲ್ಲಿ ಪೆಟ್ರೋಲ್ ಬೆಲೆ ಸುಮಾರು ನೂರರಿಂದ ನೂರ ಮೂರು ರೂಪಾಯಿ, ಡೀಸೆಲ್ ಬೆಲೆ ಎಂಬತ್ತೆಂಟರಿಂದ ತೊಂಬತ್ತೆರಡು ರೂಪಾಯಿ. ಅಂತಾರಾಷ್ಟ್ರೀಯ ಆಯಿಲ್ ಬೆಲೆ ಕೆಲವೊಮ್ಮೆ ಇಳಿದ್ರೂ ಅದರ ಲಾಭ ನಮಗ್ ಸಿಗೋದಿಲ್ಲ. ಯಾಕೆ ಅಂದ್ರೆ ಆ ಲಾಭ ಟ್ಯಾಕ್ಸ್ ಮೂಲಕ ಬ್ಯಾಲೆನ್ಸ್ ಆಗುತ್ತೆ. ರಷ್ಯಾದಿಂದ ಕಡಿಮೆ ರೇಟಲ್ಲಿ ಆಯಿಲ್ ಬಂದರೂ ಅದು ಸರ್ಕಾರದ ಸೇವಿಂಗ್ಸ್ ಆಗುತ್ತೆ, ಜನರಿಗೆ ಯಾವುದೇ ರೀತಿಯ ಡಿಸ್ಕೌಂಟ್ ಸಿಗಲ್ಲ. ಹಾಗಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ನಿಜವಾಗ್ಲೂ ನಿಯಂತ್ರಿಸುವವರು ಯಾರು? ಉತ್ತರ ಸರ್ಕಾರ. ನೀವು ಬೈಕ್ ಸ್ಟಾರ್ಟ್ ಮಾಡಿದಾಗ, ಆಟೋ ಓಡಿಸಿದಾಗ, ಟ್ರ್ಯಾಕ್ಟರ್ ಕೆಲಸ ಮಾಡ್ತಾ ಇರುವಾಗ ಪ್ರತಿ ಬಾರಿಯೂ ನೀವು ಟ್ಯಾಕ್ಸ್ ಕೊಡ್ತೀರಿ. ನೀವು ಏನ್ ಮಾಡ್ಬೋದು? ಕನಿಷ್ಠ ಪ್ರಶ್ನೆ ಕೇಳ್ಬೋದು, ತಿಳಿದುಕೊಳ್ಬೋದು, ಚರ್ಚೆ ಮಾಡ್ಬೋದು.
भारत एक ही देश ऐसा है कि जहां कच्चा क्रूड तो सस्ता हुआ, पर ये दाम बढ़ाती रही उसकी।
Within last five months, they have increased the petrol diesel price forty-four times.
You reduce the tax, excise duty, and make it, uh, you can sell it at sixty rupees per litre.
ಇದು ಪೆಟ್ರೋಲ್ ಮತ್ತು ಡೀಸೆಲ್ ಕತೆ ಅಲ್ಲ, ಇದು ನಮ್ಮ ಹಣದ ಕತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.